ದುಃಖವೂ ಶಾಶ್ವತ ಅಲ್ಲ, ಸುಖವೂ ಶಾಶ್ವತ ಅಲ್ಲ. ಮನುಷ್ಯನೇ, ಏನನ್ನಾದರೂ ಶಾಶ್ವತ ಮಾಡ್ತೇನೆ ಅಂತ ನೀ ಹೊರಟಿ ಅಂದರೆ ನೀನು ವಿಫಲನಾಗ್ತೀಯ. ಅದೇ ಜೀವನದ ಅತೃಪ್ತಿ. ಎಲ್ಲ ವಿಫಲ ಆಗ್ತೇವೆ. ಅದು ಹಾಗ ಇರೋದು, ನಾವು ಮಾಡ್ಕೋತ ಹೋಗೋದು, ಅದು ಇರ್ಕೋತಿರೋದು. ತನ್ನ ರೀತಿಯಲ್ಲಿ ತಾನಿರ್ತದೆ, ನಮ್ಮ ರೀತಿಯಲ್ಲಿ ನಾವು ಮಾಡ್ತಾ ಇರೋದು. ಮನಿ ಕಸಗೂಡಿಸಬೇಕು, ಆದರೆ ಬೀಳೋದಿಲ್ಲ ಅಂತಲ್ಲ, ಬೀಳೋದೇ ಇಲ್ಲ ಅಂತಲ್ಲ. ಕಸ ಬಾರಿಗೆನೂ ಖಾಯ್ಮೆ, ಕಸವೂ ಖಾಯ್ಮೆ. ಎಂದು ಹುಡುಗದೇವಿ ಇನ್ನು ಮುಗ್ದ ಹೋಯಿತು ಅಂತಿಲ್ಲ, ನಾಳೆ ಮತ್ತಷ್ಟು ಬಿದ್ದೇ ಇರ್ತದದ. ಹಾಗೆ ಜಗತ್ತಿನಲ್ಲಿ ಒಂದು ಮಾಡಿ ಮುಗಿಸ್ತೇವಿ ಅಂತಲ್ಲ, ಮಾಡೋದದ ತೃಪ್ತಿ ಪಟ್ಕೊಳ್ಳೋದಷ್ಟೇ. ಮತ್ತೆ ಮರುದಿವಸ ಮತ್ತೆ ಮಾಡೋರಿಗೆ ಜಾಗ ಬೇಕಲ್ಲ, ಅವ್ರು ಬಂದು ಮಾಡ್ತಾರೆ, ಅವ್ರು ಬಂದು ಮಾಡ್ತಾರೆ. ಈಗ ನಮ್ಮಷ್ಟಕ್ಕೆ ನಾವು ಮಾಡಿ ಸಂತೋಷ ಪಟ್ಟು ಹೋಗೋದದ, ಮುಂದಿನವ್ರು ಮತ್ತೆ ಅದನ್ನೇ ಮಾಡ್ತಿರ್ತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ. ಯಾವ ಶತಮಾನದಾಗ ಯಾರು ಬಂದರ್ರೇ ಮಾಡಿದ್ದೇನು, ಅವೇ ಸಮಸ್ಯೆಗಳು, ಅವೇ ಉತ್ತರಗಳು, ಹೊಸವು ಬಹಳಷ್ಟಿರುವುದಿಲ್ಲ. ಅಂಥದೊಂದು ಜಗತ್ತಾಯಿದು, ಎಲ್ಲ ಜಗತ್ತು.